ಅಕ್ಕ ಚೆನ್ನಾಗಿದೆಯಾ?
ಯಾರು ನೀವು? ಇದಕ್ ಮಗ ಇದಕ್ಕೆ ಹಿಂಗಂದಿಯೇ? ಅದಕ್ಕೆ ಯಾರು ಅಂತ ಗೊತ್ತಿಲ್ವಾ? ಅಲ್ಲ ಕನಕ, ನಾನು ಯಾರು ಅಂತ ಅವ್ರು ಅವ್ರಿಗೆ ಗೊತ್ತು, ಅವ್ರು ಯಾರು ಅಂತ ನನಗೆ ಗೊತ್ತು, ನನಗೆ ಗೊತ್ತಿಲ್ಲಪ್ಪ.
ಯಾಕಕ್ಕ ಯಾಕೆ ಇಷ್ಟೊಂದು ಕಠಿಣವಾಗಿ ಮಾತಾಡ್ತಾ ಇದೀಯಾ?
ಇನ್ನೇನ್ಲ ಇನ್ನೇನು ಇನ್ನೇನು ಮಾತಾಡ್ದಾನೆ ಹಂಗೆ ಬಿಟ್ಟುಟಾರ? ಮಾತಾಡ್ದಾನೆ ಇನ್ನೇನಂತಾರು? ಗೊತ್ತಿರ್ ನಿಮ್ನ ಗೊತ್ತು ಅಂತೀನಿ, ಗೊತ್ತಿಲ್ದವತ್ಗೆ ನೀವು ಯಾರು ಅಂತಿರೋದು ಗೊತ್ತಿಲ್ಲ ಕಣ. ನೀನು ನೀವು ಯಾರು ಗೊತ್ತಿರೋ ನೀವು ನಡ್ಕೊಂಡಿದ್ದೀರಾ? ನಡ್ಕೊಂಡಿದ್ದೀರಲ್ಲ ನೀವು? ಹಾ, ನಿಮ್ ಹೇಗೆ ತಗ ಬೆಂಕಿ ಅಷ್ಟು ಗಾತ್ರಿಕ ಹಬ್ಬ ಮಾಡಿ ಕರೆದ್ರಲ್ಲ, ಬಂದು ಬಂದ್ ಕರೆದ್ರ ಇಲ್ಲ ಫೋನ್ ಮಾಡಿದ್ರಲ್ಲ, ಫೋನ್ ಎಲ್ಲ ಅಚ್ಕಟ್ಟ ಕರೆದ್ರ? ಹಾ, ಕರೆದ್ರಲ್ಲ, ನಿಮ್ಮ ಹೆಡ್ತಿ ಮಾತಾಡಿದ್ರಲ್ಲ, ಮಾತಾಡಿದ್ರ?
ಅಯ್ಯೋ ಅಕ್ಕ ಮಾತಾಡ್ಲಿಲ್ವಲ್ಲಕ್ಕ, ನಾವು ಕರೆದ್ವಲ್ಲ ಚೆನ್ನಾಗೇನೆ.
ಚಂದ ಕರೆದ್ರ ಚಂದಾಗಿ, ನಿಮ್ ಚಂದ ಬೇಡ ಅಂದು ಬೇಡ. ಈಗ ಏನ್ ಬಂದಿದ್ರಿ ಹದಿನೇಳು ಸುಮ್ನಿರ್ ನಿಮಗತ್ತಾಗೆ ಏನು ಹೊತ್ತಾಗೆ ಬಿಡು, ಇನ್ನೇನ್ ಮಾಡಿ ಅಕ್ಕ ಸುಮ್ನೆ ಇದ್ಬಿಡು ನೀನು, ನಿನ್ನಷ್ಟು ಒಳ್ಳೆಯವಳು ನಾನಲ್ಲ, ಸರಿಯಾ? ಅದಕ್ಕೆ ನಿಮಗ ನಾನೇನ್ ಮಾಡ್ದೆ ಮತ್ತೆ ಇನ್ನೇನು ಇನ್ನೇನಕ್ಕ ಹೇಳ್ತಿ ಅಂತ ತಿರ್ಗವ, ಒಂದು ಹಬ್ಬ ಮಾಡೋದು ತಾನೆ. ಈಗ ನೀನು ಹೋಗಿದೆ ಅಲ್ವಾ? ಹೋಗಿದೆ ಅಲ್ವಕ್ಕ? ನಾನು ಹೋಗೋಕ್ಕಾಗ್ಲಿಲ್ಲ, ನಾನು ಬರೋಕಿಲ್ಲ ನಾನು ಕನಕ, ಇಲ್ಲಿ ಕೆಲಸ ಅದೇ ನನಗೆ ಅಂತ ಅಂದಿರ್ತಾನೆ ನಾನು. ನಮ್ಮ ಹಬ್ಬ ನಾಳಿಕೆ ನಂಗೆ ಇವ್ರಪ್ಪ ನಮಗೆ ಹಬ್ಬ ಅದೇ ಬರೋಕಿಲ್ಲ ಅಂದ್ನಲ್ಲ. ನಿಮ್ಮ ನಿನ್ನ ಜೊತೆ ಕೊಟ್ಟು ಕಳ್ಸೋರು ಕೊಟ್ಟು ಕಳ್ಸೋರು ನಿನ್ನ ಜೊತೆ ತಗೊಳ್ಳಿ, ಅವ್ರ ಅದಕ್ಕೆ ಬಂದಿಲ್ವಲ್ಲ ಅವ್ರಿಗೂ ಕೊಟ್ಬಿಡಿ ತಿಂಡಿ ಅಂದ್ಬಿಟ್ಟು ಕೊಟ್ಟು ಕಳ್ಸೋರು. ಅಯ್ಯೋ ನಂಗೆ ಕೊಡ್ಲಿಲ್ಲ ಕಣವೇ, ಒಂದು ಚಕ್ಲಿ ಒಂದು ಉಪ್ಪಿಟ್ಟು ಒಂದು ಕೋಡ್ಬಳೆ ಏನು ಕೊಡ್ಲಿಲ್ಲ, ಆ ಪಾಟಿ ಬೇಯಿಸ್ಕೊಂಡಿದ್ರು. ಏನು ಮಾಡಿ ಏನೇನು ಮಾಡಿ ತಿನ್ನಕ್ಕೆ ಉಣ್ಣಕ ಹಾಸ್ಕೊಂಡು ಉಣ್ಣಕ ಅವರು, ನಾವು ಇನ್ಯಾಕೆ ನಾವು ಅವತ್ಗೂ ಬೇಡ ಇವತ್ಗೂ ಬೇಡ ಮುಂದಕ್ಕೂ ಬೇಡ ಬಿಡು.
ಹಂಗಂದ್ರೆ ಆದದವ, ಹಂಗಂದ್ರೆ ಆದದ.
ನಿಮ್ಗೆ ಗೊತ್ತಿಲ್ಲ ಸುಮ್ಕಿರಿ, ನೀವು ಮಾತಾಡ್ಬಿಡಿ ಮಧ್ಯದಲ್ಲಿ ಮಾತಾಡ್ಬಿಡಿ ಕಣ್ಬಾವ. ಯಾರು ಹೇಳಿದ್ರು ಅಷ್ಟೇ ನನಗೆ, ನಾನು ಯಾಕೆ ಬಂದವ್ರೆ ಅಂತಾನು ಗೊತ್ತು. ನನ್ನ ಗಂಡ ತಿನ್ಕೊಂಡು ಇಷ್ಟು ದಿವಸ ಆಯ್ತಲ್ಲ, ನಮ್ಮ ಅತ್ತೆ ನಾನು ಇತ್ತಿದ್ದಿಲ್ಲ, ನನ್ನ ಗಂಡ ಇತ್ತಿದ್ದಿಲ್ಲ, ಯಾರು ದಿಕ್ಕಿಲ್ದಂಗೆ ಇವನಿಯಲ್ಲ ನಾನು. ಯಾರು ತಿರುಗಿ ನೋಡಿದಾರೆ ಬಾಬಾ ಹೇಳ್ತೀರಲ್ಲ ನೀವು? ಯಾರು ತಿರುಗಿ ನೋಡಿದಾರೆ? ಒಂದ್ ದಿವಸ ಬಂದಿದ್ರ? ಇಲ್ಲ ಒಂದ್ ದಿವಸ ಮುಗಿನ ಕೈಲಿ ಒಂದು ಬಿಸ್ಕೆಟ್ ತೆಗೆದು ಕೊಟ್ಟಿದಾರ ಕೇಳಿ? ಇಲ್ಲ ಒಂದೇ ತವಿದಿರಿ ಬನ್ನಿ ಒಂದು ಹದಿನೈದು ಇದ್ಬಿಟ್ಟು ಬನ್ನಿ ಬನ್ನಿ ಬರೀರಿ ಅನ್ಕೊಂಡು ಯಾರು ಕರ್ದಿದಾರ ಬಾಬಾ? ಕರ್ದಿದಾರ ಇವ್ರು ಹೇಳ್ತಿರ್ ಬಂದಿದ್ರ, ಇವ್ರು ಬಂದಿದ್ರು, ಹಾ ಕರ್ದಿದ್ರು ಬಾಬಾ. ನಮ್ಮ ಕಷ್ಟ ನಾವು ಅವ್ನು ಬೋಸ್ಕೊಂಡು ಒಂದು ಮಗಿನ ಸಾಕೊಂಡು ಈ ವಯಸ್ಸಲ್ಲಿ ನನಗೆ ಈಗ ಎಷ್ಟು ಸಂಕಟ ಪಡ್ತಾ ಇದ್ದಾನ ಅಂತ ನೀವು ಕಣ್ಣಾರ ನೀವು ನೋಡ್ತಿರ್ತಾನೆ. ಒಂತಕ್ ಹೋದ್ರೆ ಒಂತಕ್ ಬಂದ್ರೆ ಏನೋ ಎಂತ ಅನ್ಕೊಂಡು ನಾನು ಒಂತಕ್ ಹೋಗಂಗಿಲ್ಲ ಒಂತಕ್ ಬರಂಗಿಲ್ಲ, ನನ್ನ ಮಗಿನ ಸಾಕ್ಬೇಕಲ್ಲ ಅನ್ಕೊಂಡು ನಾನು ಎಷ್ಟು ಅನ್ವಾಸತ್ತೆ ನೀವು ಗೊತ್ತಾ? ಇವತ್ತಿನ ಕಾಲದಲ್ಲಿ ಎಷ್ಟಿದ್ರು ಸಾಕಾಕಿಲ್ಲ. ನನ್ನ ಮಗ ಮುಂದಕ್ಕೆ ನಾ ಪಟ್ಟ ಕಷ್ಟ ನಮ್ಮ ಮಕ್ಕಳು ಪಡ್ಬೇಡ್ದು ಅಂತ ನಾವು ಎಷ್ಟು ಸಂಕಟ ಪಡ್ತೇನೆ ಅಂತ ನನಗೆ ಗೊತ್ತು ಕಣ್ ಬಾಬಾ, ನನಗೆ ಗೊತ್ತು. ಇವರು ಒಂದ್ ದಿವಸ ತಿರುಗಿ ನೋಡಿದಾರ ನಮ್ಮ ಅಕ್ಕ ಗಂಡ ತಿನ್ಕೊಂಡು ಅಳ್ತಾನು, ಹೋಗಿ ನೋಡ್ಕೊ ಬರದ ಮುಗಿನ ಅನ್ನೋದು ಒಂದ್ ಚೂರಾರು ಪರಿಜ್ಞಾನ ಇದ್ದದ. ಯಾವಾಗ ಬಂದಿದ್ರು ಇವರು? ಅವ್ರ ಕೆಲಸ ಆಗ್ಬೇಕು ಅನ್ಕೊಂಡು ಈಗ ಹೆಂಗ್ ಬಂದಾರ ನೋಡು ನೋಟಿಸ್ ಹೋದಕ್ಷಣವ.
ಅಕ್ಕ ದಯವಿಟ್ಟು ಬೇಜಾರು ಮಾಡ್ಕೋಬೇಡಕ್ಕ, ನಾವೇ ಊರಲ್ಲೇ ಇರಲ್ಲ, ಕೇಳಬೇಕಾದ್ರೆ ಭಾವ ಅಕ್ಕಂಗೆ ಗೊತ್ತು. ನಮಗೆ ಒಂಥರ ಏನೇನೋ ಟೆನ್ಷನು, ನಮಗೂ ಅದು ಸಂಸಾರ ಇದೆಯಲ್ವಕ್ಕ, ನಾವು ನೋಡ್ಕೋಬೇಕಲ್ವಾ?
ನಿಮ್ ಸಂಸಾರ ನೋಡ್ಕೊತಾರದ್ ನೀವು, ಇನ್ನು ನಮ್ ನೋಡ್ತಾ ಇದೀರ? ನಮ್ ನೋಡೋದು ಬೇಡ ಕಣಪ್ಪ ನೀವು. ನಿಮ್ ನೋಡ್ಲಿ ಅಂತ ಕಾಯ್ಕೊಳಕ್ಕೆಲ್ಲ. ಮೌನ ನಮ್ಮ ಅಪ್ಪನ ಯಾವಾಗ ಸತ್ತೋದ್ರು ಅವತ್ತಿಗೆ ನಮ್ಮ ಅಪ್ಪನ ಮನೆಯನ್ನು ಸತ್ತೋಯ್ತು ಅಂತಾನೆ ನಾನು ತಿಳ್ಕೊಂತ ಅರ್ಬರಿ ಬಡ್ಸ್ಕೊಂಡು ಇರೋದು ನಾನು.
ಏನ್ ಬತ್ತೈತನ ಆರ್ಕೆ ಮೂರ್ಕೆ ಬಂದ್ ಬಂದ್ ಬಂದು ತಿನ್ಬಿಟ್ಟು ತಿನ್ಬಿಟ್ಟು ಬರ್ತಾ ಇದ್ದಾನ. ಯಾರವ ಆರ್ಕೆ ಮೂರ್ಕೆ ಹೋಯ್ತಿದಾರು, ನಾನು ಹೋಯ್ತಿಲ್ಲಕ್ಕ ತಾಕು. ನಾನೆಲ್ಲಿ ಹೋಯ್ತಿದ್ದನು ಆರ್ಕೆ ಮೂರ್ಕೆ ನನಗೂ ತಿಂಡಿ ಕೊಡ್ನಿಲ್ಲ. ಏನ್ ನನ್ಗೇನು ಕೊಟ್ಟು ಕಳ್ಸಿದ್ರ ತಿಂಡಿಯ? ನನಗೂ ಕೊಡ್ನೂ ಇಲ್ಲ. ಆ ಪಾಟಿ ಬೇಯಿಸ್ಕೊಂಡಿದ್ರು ಕೊಡ್ನಿಲ್ಲ. ಇನ್ನೇನ್ ಮಾಡಿ? ಏನೇ ಆದ್ರೂ ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಬೇಕು ಅನ್ಬೇಕಲ್ವವ. ಇನ್ನಷ್ಟು ಒಳ್ಳೆಯವಳಲ್ಲ ಅಂತ ನಾನು ಆಗ್ಲೇ ಹೇಳದ್ನಲ್ಲಕ್ಕ. ನಾನು ನಾನು ಹೇಳಿಲ್ವಾ ನೋಡಕ್ಕ, ನಿನ್ನರೇ ಪಡಲಪ್ಪ ಅಂತ ಸಾಲ ಮಾಡಿದ್ರು ಯಾವತ್ತೊಂದು ಕಾಲದಲ್ಲಿ ಅಚ್ಚುಕಟ್ಟಾಗಿ ಮಾಡ್ಕೊಳ್ಸವ್ರೆ. ನನಗೆ ನಮ್ಮಪ್ಪ ದೇವಸ್ಥಾನದಲ್ಲಿ ಒಂದು ತಾರಿ ಕಟ್ಸ್ಬಿಟ್ಟು ಎಣ್ಣೆ ಸಂಬಂಧ ಕಟ್ ಕಳಿಸ್ತಾ, ಅದು ಎಡಂತ್ರ ಸಾವಾಗಿ ನನ್ನ ಗಂಡ ಹೋದ. ಇವತ್ತು ನಾನು ಮುಂಡೆ ಕುಂತೀನಿ, ಆ ಮುಗಿನ ಕಟ್ಕೊಂಡು ವನವಾಸ ತುತ್ತವ. ಸರಿಯಾ? ನಮ್ಮ ಕಷ್ಟ ನಮ್ಗೆ ಗೊತ್ತು ಅಕ್ಕ, ನಿಮ್ಗೆ ಗೊತ್ತಿಲ್ಲ. ನಿನ್ಗಾರೆ ಗಂಡು ಮಕ್ಕಳು ದೊಡ್ಡವರಾಗವ್ರೆ, ತಂದಾಕ್ತಾರೆ ಒಬ್ರಲ್ಲ ಒಬ್ರು. ನೀನ್ ತಕೊಂಡ್ರೆ ತಕೋಬೋದು, ತಕೊಳ್ದವ್ರು ಇರ್ಬೋದು. ಅಯ್ಯೋ ನಂಗೆ ಬೇಡ ಕಣವ, ನನಗೆ ಯಾರ ಅಪ್ಪನ ಮನೆ ಆಸ್ತಿನೂ ಬೇಡ. ನನ್ನ ಗಂಡಂದೇ ನಾನು ತಿನ್ನಕ್ಕಿಲ್ಲ, ಬೇರೆಯವ್ರದ್ದೇಕೆ ನಾನು ನನ್ನ ಆಸೆ ಪಡಕ್ಕಿಲ್ಲ ನನಗೆ ಅಲ್ಲವ. ನೀನು ಆಸೆ ಪಡ್ದ್ರೆ ಪರವಾಗಿಲ್ಲ ಕಣಕ್ಕ, ನಮ್ಗೆ ಆಸೆ ಇದೆ, ನಾವು ನನ್ಗೆ ಬೇಕು ನಾನು ತಗೋತೀನಿ ಕಣಕ್ಕ. ನಾನು ತಗೊಳಕ್ಕೆ ಅಂತಾನೆ ನಾನು ಕಳ್ಸಿರೋದು ನೋಟಿಸ.
ಅಕ್ಕ ಏನಕ್ಕ, ನಮ್ಮ ಜೀವನ ನೋಡ್ಬೇಕಲ್ವಾ? ನಮಗೂ ಮಕ್ಕಳಿದ್ದಾವೆ, ಅವು ಪರಿಸ್ಥಿತಿ ಏನು? ಅಪ್ಪ ಏನು ಹತ್ತು ಇಪ್ಪತ್ತು ಎಕರೆ ಸಂಪಾದನೆ ಮಾಡಿದಾರ? ಇರೋದು ಎರಡು ಎಕರೆ ಮೂರು ಎಕರೆ ಜಮೀನಿಗೆ ಹಿಂಗೆ ನೀನು ಅಡ್ಗಲಾಕ ಬಂದ್ಬಿಟ್ರೆ ಹೆಂಗಕ್ಕ?
ಓ, ಇವತ್ತು ಕಷ್ಟ ಸುಖ ಗೊತ್ತಾಗೋದು ಅವತ್ತಿಂದ ಎಲ್ಲಿಗೆ ಹೋಗಿದ್ರಲ್ಲ ನೀವು? ಅವತ್ತೆಲ್ಲ ಹೋಗಿದ್ರಿ? ಬರ್ಬೇಕಾಗಿತ್ತು. ನಿನ್ ಕಷ್ಟ ಏನಕ್ಕ, ನಿನ್ ಸುಖ ಏನಕ್ಕಂತ ಒಂದ್ ದಿವಸ ಒಂದು ಫೋನ್ ಮಾಡಿ ಕೇಳಿದಿರ್ಲ? ಹಬ್ಬಕ್ಕೆ ಏನಾಕ್ರಂತೀಯ, ಒಂದು ಫೋನ್ ಮಾಡಿ ಬಂದ್ಬಿಡು ಅಂದ್ಬಿಟ್ರೆ ಓಡ್ ಬಂದ್ಬಿಡ್ಬೇಕಾಗಿತ್ತ. ನಿಮ್ಮ ಹೆಡ್ತಿರ್ ಮಾತಾಡೋದಾರ ಇಲ್ಲ ಕಲ, ಹಬ್ಬ ಕಳಿತೆಯ ಅಕ್ಕನ ಕೈ ಕೊಟ್ಟು ಕಳ್ಸೋರು ಸಿಕ್ಕಿಲ್ಲ ಕಲೆ. ಮಾರನೇ ಬರೀರ್ಲೆ, ಮಾರನೇ ತಕ ಬಂದು ಕೊಟ್ಬಿಟ್ಟು ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಇದ್ಬಿಟ್ಟು ಹೋಗಿರ್ಲ. ನನ್ಗೆ ಎಷ್ಟು ಸಮಾಧಾನ ಆಗೋದು? ಹೆಂಗೋ ನನ್ನ ತಮ್ಮದಿರ್ ನನ್ನ ಜೊತೆಲ ಅವ್ರೆ ಅಂತ ನಂಗೆ ಧೈರ್ಯ ಬತ್ತಿತ್ತಿಲ್ವಲ್ಲ. ಹಾ, ಇವತ್ತು ಬಂದ್ಬಿಟ್ಟಿದ್ದೀರಿ ಎಲ್ಲ ದೊಡ್ಡದಾಗಿ. ನಾಚಿಕೆ ಮಾನ ಮರುವುದಿಲ್ದನೇ, ನಾಚಿಕೆ ಮಾನ ಮರುವುದೇನೋದು ಇಲ್ದಿದ್ರೆ ನಿಂಗೆ ಮನೆ ಮಕ್ಳು ಬತ್ತಿತ್ತಿಲ್ಲ ನೀವು, ಗೊತ್ತಾ? ಈ ಮಟ್ಟಿಗೆ ಸ್ವಾರ್ಥಿ ಬುದ್ಧಿ ಕಲಿಬಾರ್ದು ನೀವು.
ಅಲ್ಲ ಕಣ್ಮಗ, ಈಗ ಆಯಿತು ಹೋಯ್ತು. ಈಗ ನಮಗೂ ಏನು ಎಷ್ಟು ಎಕರೆ ಇದ್ದಾವು? ಈಗ ನಮ್ಗೆ ಅವೇ ನಾವು ನಮ್ಮ ತೀಟು ನಾವು ಮಕ್ಳು ಎತ್ಕೊಬಿಟ್ಟು ಅವ್ರಿಗೆ ಆಸ್ತಿಯ ಅದೇಕ ಅವ್ರು ಕೊಡಬೇಕು ನಮಗೆ? ಮದುವೆ ಮಾಡಿ ಕಳ್ಸಿಲ್ವಾ ಅಷ್ಟೋ ಇಷ್ಟೋ?
ನೋಡಿ ಬಾವ, ಅವತ್ತು ನಿಮ್ಗಾರ ಅಚ್ಚುಕಟ್ಟಾಗಿ ಅಕ್ಕನಿಗೆ ಎಲ್ಲ ಕೊಟ್ಟಿ ಮಾಡವ್ರೆ. ಅಯ್ಯೋ ಏನವ ಏನು ಏನು ಅರ್ಸಿದ್ರ ಏನ್ ಅರ್ಸಿದ್ರು ಒಂದ್ ಜೊತೆ ವಾರೆ ಜುಮ್ಕಿ ಮಾಡಿಸ್ಕೊಟ್ಟಿದ್ರು. ಹಂಗುವೆ ಎಮ್ಮೆ ಕೊಡ್ತೀನಿ ಅಂತ ಮಾತಾ ಒಪ್ಕೊಬಿಟ್ಟು ಎಲ್ಲಿ ಕೊಟ್ರು? ನಿಮ್ಮ ಬಾವ ಹೊಸಿ ಹೊಡ್ತಾ ಕೊಡ್ತಾ ಎಮ್ಮೆ ಕೊಡ್ತೀನಿ ಅಂತ ಒಪ್ಕೊಂಡಿದ್ರು, ಎಮ್ಮೆ ಕೊಡ್ತೀನಿ ಅಂತ ಒಪ್ಕೊಂಡಿದ್ರು, ಕೊಡ್ಲಿಲ್ಲ ಅನ್ಬಿಟ್ಟು ಹೊಸಿ ಜಗಳ ಆಡಿದವ. ಹೇಳು, ಏನು ಇಲ್ಲ ಕಣವ. ಒಂದ್ ಜೊತೆ ವಾರ ಜುಮ್ಕಿ ಒಂದ್ ಬಿಟ್ರೆ ಇನ್ಯಾವ್ದು ಏನ್ ಬೇಕಾದಾಗ ಮಾಡಿ ಏನು ಕೊಳ್ಸಿತಿಲ್ಲ ನಮ್ಗೆ, ಏನು ಮಾಡ್ಸಿತಿಲ್ಲ ತಾನೇ, ಏನು ಬಿಟ್ಟಿತ್ತಿಲ್ಲ ತಾನೇ. ಮತ್ತೆ ಇಸ್ಕೊ ಮಾಡ್ಸ್ಕೊ, ಈಗಲೂ ಏನಾಗಿದೆ ನಿನ್ ಪಾಲ್ ನಸ್ತಿದ್ದೀನಿ ತಕೋ, ಅದೇನ್ ಬೇಕು ಮಾಡ್ಸ್ಕೊ. ಹಂಗೆ ಇದ್ರು ನನ್ಗೆ ಬೇಡ ಕಣವ, ನನ್ಗೆ ಅವ್ರದ್ದು ಕಂಡವ್ರದ್ದು ನಮ್ಗೆ ಬ್ಯಾಕೆ. ಅವತ್ತೇ ಒಂದು ಚಕ್ಲಿ ಕೊಡ್ನಿಲ್ಲ, ಒಂದು ಉಪ್ಪಿಟ್ಟು ಕೊಡ್ನಿಲ್ಲ, ಒಂದು ಕೋಡ್ಬಳೆ ಕೊಡ್ನಿಲ್ಲ ಹಬ್ಬದಲ್ಲಿ. ಆವತ್ತೇ ನಾನು ಬಾಲ್ ಕಚ್ಕೊಂಡು ಸುಮ್ಮನೆ ಅದೇ. ಅವತ್ತೇ ಮಾತಾಡ್ಬಿಟ್ಟು ಬರೋರು ಬೇರೆಯವರಾಗಿದ್ರೆ ಗೊತ್ತಾ? ನಾನೇನು ಆರ್ಕೆ ಮುರ್ಕೋ ಕೂತ್ಕೊತಿದ್ದಾನ? ನಮ್ಮ ಅವ್ವ ಅಪ್ಪ ಇರೋ ಗಂಟು ಹೋಯ್ತಿದೆ ಬತ್ತಿದೆ ಅಷ್ಟು ಬಿಟ್ರೆ ಇನ್ನೇನು ಇನ್ನೇನು ನಮ್ಮ ಅಪ್ಪ ಅವ್ವ ಸತ್ತೋದ್ಮೇಲೆ ನಾನೆಲ್ಲಿ ಹೋಗಿದ್ದನು? ನಾನು ಹೋಗಿನಿ ಮಾರ್ಲಮ್ಮಿಗೆ ಧೂಪ ಹಾಕ್ಬೇಕು ಅಂತವ. ಏನು ಹೋದ್ರು ಏನಲ್ಲ ಹಾಸ್ಕೊಂಡ್ ಉಂಟ ಕೂತಿದ್ದಾನವ. ನಿನ್ಗೆ ಹೆಂಗೆ ಫೋನ್ ಮಾಡಿದ್ರು ಹಂಗೆ ನನಗೂ ಫೋನ್ ಮಾಡಿದ್ದು, ನಿನ್ನೆ ಹೆಂಗೆ ಕರೆದ್ರು ಹಂಗೆ ನಾನು ಕರೆದಿದ್ದು. ನಾನು ಹೋಗ್ಬೇಕಾಗಿದ್ದು ಹೋದೆ ಅಷ್ಟೇ, ಇನ್ನೇನು. ನಮ್ಮ ಅಪ್ಪ ಒಂದು ಧೂಪ ಹಾಕ್ಬೇಕಾಗಿತ್ತು, ನಾನು ಹೋದೆ. ನಮ್ಮ ಅಪ್ಪ ಮುಂಡೆ ಮಗ ನಾನು ಮೋಸ ಮಾಡ್ದ. ಅವನಿಗೆ ಯಾವತ್ತುವೇ ನಿನ್ ಕಂಡ್ರೆ ಆಸೆ ಇತ್ತು ಹೊರ್ತು ನನ್ನ ಕಂಡ್ರೆ ಆಸೆ ಇತ್ತಿಲ್ಲ ಕನಕ ಅವನಿಗೆ.
ಅವ್ನಿಗೆ ಆಸೆ ಇದ್ದಿದ್ರೆ ಅವ್ನು ನನ್ನಂಗೆ ಮೋಸ ಮಾಡ್ತಿದ್ನ, ನಂಗೆ ದೂರ ಮಾಡ್ತಿದ್ನ. ನನ್ನ ತಾಯಿ ಪ್ರೀತಿ ಇಲ್ದಂಗೆ ಮಾಡ್ದ ಅವನು. ಅವನ ಅಪ್ಪ ಅಂತ ನೆನ್ಸ್ಕೋಬೇಕಾ? ಅವ್ನಿಗೆ ಧೂಪ ಬೇರೆ ಹಾಕ್ಬೇಕಾ? ನಾನು ಹಾಕಕ್ಕಿಲ್ಲ, ನಾನು ಧೂಪನೂ ಹಾಕಕ್ಕಿಲ್ಲ, ಬಿಡಕ್ಕೂ ಇಲ್ಲ.
ಅದೊಳ್ಳೆ ಬಣ್ಣೆ ಯಾಕನ್ ಮಗ. ಸರಿ, ನೀನು ಒಳ್ಳೆ ಚೆನ್ನಾಗಂತ ಇದೀಯ ನೀನು. ಅಲ್ಲ, ನೀನು ಒಳ್ಳೆ ಲಾಯಕಾಗಿ ಮಾತಾಡ್ತಾ ಇದೀಯ. ನಿಮ್ಮ ಅಪ್ಪನದು ಒಂದು ರೂಪ ಹಾಕಕ್ಕಿಲ್ಲ ಅಂತೀಯ, ಅವ್ರ ಅಪ್ಪನ ಆಸ್ತಿ ಯಾಕೆ ನಿನಗೆ?
ಅವನ್ನೇ ಉಡ್ಸಕ್ಕೆ ಕೇಳ್ದವ್ರು ಉಡ್ಸ್ಬಿಟ್ಟು ಬೇಕಾ ಬಿಟ್ಟಿಯಾಗಿ ಎಣ್ಣೆ ಸಂಬಂಧಕ್ಕೆ ಮದುವೆ ಮಾಡಕ್ಕೆ ಕೇಳಿದ್ನ ನಾನು. ಯಾರ ರೀತಿ ನಾನು ತಕಡೆ ತಕತೀನಿ, ಯಾವನ್ ಬಂದ್ರು ಅಷ್ಟೇ, ಯಾವಾಗ ಕೇಳಿದ್ರು ಅಷ್ಟೇ. ನಡೀರಿ ನಡೀರಿ ಅದ್ದಿ, ನಮ್ಗೆ ತಕೊಳಕಂತ ತಕೊಳ್ಳಿ, ಬುಡಕರ ಬಿಡ್ಲಿಲ್ಲ ಮಗ. ನೋಡಿ ನಿಮ್ಮ ನಿಮ್ಮ ಮುಂದ್ಗಡೆ ನಾವು ಮಾತಾಡ್ದು, ಅವಳ ಬಾಯಲ್ಲಿ ಯಾವ್ಯಾವ ಥರದಲ್ಲಿ ಮಾತು ಬರ್ತಿದ ನೋಡು. ಹಿಂಗೆ ಹಿಂಗೆಲ್ಲ ನಿಮ್ಮಿಂದ ನಾವು ಮಾತಾಡ್ಸ್ಕೊಳಕ್ ಆಯ್ಕಿಲ್ಲ ಕಣಪ್ಪ. ನನಗಂತೂ ಬೇಡ. ಅವಳ ಪಾಲಂದ ಅವಳಿಗೇನು ಕೊಟ್ಟಿರೋ ಬಿಟ್ಟಿರೋ, ಅದು ಕೋರ್ಟಲ್ಲೇ ಹೊರಡಿರೋ ಅದು ನಿಮಗೆ ಬಿಟ್ಟಿದ್ದು, ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಕಲ.
ನೋಡ್ತೀವಿ ನಾವು ಅದು ಯಾವ ಥರ ತಗೋತಾರೆ ಅಂದ್ಬಿಟ್ಟು ನೋಡ್ತೀವಿ ಬಿಡಕ್ಕ.
ನಮ್ಮ ಅಪ್ಪನ ಗುರ್ತು ಮಗಳಾರೆ ನಾನು ತಗೊಂಡು ತೋರಿಸ್ತೀನಿ, ಹೋಗ್ಲಾ ಮುಚ್ಕೊಂಡು ಬಾಯ್ ಬಾಯ್ ಮುಚ್ಕೊಂಡು ಎದ್ದೋಗ್ರಲ್ಲ ಮನೆಯಿಂದ ಆಚೆಗೆ.
ಅವ ಅನ್ಸ್ಕೋಬೇಕಾಗಿತ್ತಕ್ಕ, ನಿನ್ನ ಹತ್ರ ಬಂದು ಅನ್ಸ್ಕೋಬೇಕಾಗಿತ್ತು ನಾನು. ನೋಡಕ್ಕ ಯಾವ ಥರ ಅಂತಾರೆ ಅಂದ್ಬಿಟ್ಟು. ಇವತ್ತಿಗೆ ಮುಗೀತು ಕಣಕ್ಕ. ನಿಜವಾಗ್ಲೂ ನಿನಗೂ ನನಗೆ ಯಾವುದೇ ಥರ ಸಂಬಂಧ ಇಲ್ಲ. ಅಲ್ಲ ಹೇಳ್ತೀಯಲ್ಲ, ಅದು ಅಮ್ಮನಿಗೂ ಅವ್ವನಿಗೂ ಅಪ್ಪನಿಗೂ ಎಷ್ಟು ಖರ್ಚು ಮಾಡಿದ್ವಿ ಹಾಸ್ಪಿಟ್ಲಿಗೆ. ಅವತ್ತೆಲ್ಲ ಎಲ್ಲೋಗಿದೆ ನೀನು? ಅವ್ರು ಹುಷಾರಿಲ್ದೇ ಮಲಗಿರ್ಬೇಕಾದ್ರೆ ಬಂದು ಕರ್ಕೊಂಡು ಹೋಗ್ಬೇಕಾಗಿತ್ತು. ಅವ್ರು ಸೇವೆ ಮಾಡಿ ನಾನು ಹೆಂಡ್ತಿ ಮಾಡಿದ್ರಲ್ಲ, ನೀನು ಮಾಡ್ದ ಬಂದು ಅವ್ರು ನಾನು ಪಾಲು ತಗೋತೀನಿ ಇವಾಗ ಸೇವೆ ಮಾಡ್ತೀನಿ ಅಂತ ಮಾಡಬೇಕಾಗಿತ್ತು. ಅವತ್ತು ಮಾತ್ರ ಬಂದು ನೀನು ಸೇವೆ ಮಾಡೋಕ್ಕಾಗ್ತಿರ್ಲಿಲ್ಲ, ಇವತ್ತು ಪಾಲು ಬಂದಿದ್ಯಾ ನೀನು?
ಬರ್ತೀನಿ ಕಣ ನಾನು. ಸೇವೆ ಮಾಡಕ್ ನಿಮ್ಮ ಎರ್ತಿರ್ನೆಕ್ಲ ತಂದಿರೋರು ಮಾಡ್ತಾರ ಗುರ್ಸಟಿರು ಇಲ್ವಾ? ಅವರು ಲೋಪರ್ ಮಾಡ್ಯಾರ ಮಾಡವ್ರೆ, ಮಾಡಿದಾರೋ ಬಿಟ್ಟಿದಾರೋ ಏನು ನೀವು ಹರ್ಸಿರೋದು ನಾನು ಕಂಡೀವ್ನಿ. ಹೋಗ್ರಲ್ಲ ಬಾಯ್ ಮುಚ್ಕೊಂಡು. ನಮ್ಮ ಅಪ್ಪನಿಗೂ ನಮ್ಮ ಅವ್ವನಿಗೂ ಏನು ನೀವೇನು ಹರ್ಸಿತ್ತಿಲ್ಲ. ಬರ್ತಿರ ಮಾತಾಡ್ತಾರೆ ಮಾತಾ ಮುಡತ್ತವ ನಡೀರಿ ಎದ್ದಿ ಎತ್ತಾಗೆ. ಯಾರು ನಗ್ಗಿದ್ದಾರು ಯಾಕೆ ನಗ್ದಾರು? ಕರ್ಕ ಬಂದಿದ್ಯಲ್ಲ ನ್ಯಾಯಕ್ಕೆ ನೀನು? ಗಂಗೆ ನಾನು ಕುಟೇನ್ ಕಿತ್ತಾಡಿ ನೀನು? ಏರ್ಲೆ ಕಿತ್ತಾಡಿ ನೀನು? ಇದೊಳೆ ಸರಿ ಆಯ್ತು ಕಲೆ ನಿಂದೊಳೆ. ನೀನು ಕಿಸ್ತಾಡ್ತಾರೋಳು, ನಿನಗೆ ಕೊಟ್ಟರಿ ನಾನು ತಕತೀನಿ, ನಂಗೆ ಬೇಕು, ನಿನ್ ಇಷ್ಟ ಇದ್ರೆ ತಕೊಳ್ದಾರ ಬಿಡು. ನೀನ್ ತಗೊಂಡ್ರಷ್ಟು ನಾ ಬಿಟ್ರಷ್ಟು ಇಲ್ಲಿ ಯಾರಿಗೆ ಹೇಳ್ತಾ ಇದೀಯ ನೀನು? ನೀನ್ ತಕಬೇಡ ಅಂತ ಹೇಳಕ್ ಬಂದಿದ್ದ ನಾನು. ಬಕ್ಕ ಜೊತೆಗೆ ಹತ್ ಬಂದೀವ್ನಿ ನಾನು. ಓ ಗೌರವ ನೀನ್ ಕೊಡೋದ್ ನೋಡು ಎಷ್ಟು ಮಟ್ಟ ಕೊಡ್ತಾ ಇದೀಯ ಅಂತ. ನಾನು ಯಾವನ್ಗೂ ಗೌರವ ಕೊಡಕ್ಕಿಲ್ಲ, ಯಾವಳಿಗೂ ಕೊಡಕ್ಕಿಲ್ಲ. ಇಷ್ಟ ಇದ್ರೆ ನೀನ್ ತಕೋ, ನಾನಂತ ತಕೊಂಡೆ ತಕತೀನಿ. ನಮ್ಮ ಅಪ್ಪನ ನಮ್ಮ ಅಪ್ಪನ ಗುಟ್ಟಿರೋಳ ನಮ್ಮ ಅಪ್ಪನ ತಕೊಂಡೆ ತಕತೀನಿ, ಯಾರೇನೂ ತಪ್ಸಾಕಿಲ್ಲ. ಓಯ್ ತಕೋವ ತಕೋ, ಬೇಡ ಅಂದ್ರ
ಓ ನಡ್ರ ನಡ್ರ ಮನೆಗೆ. ಇವಳು ಹೇಳಿದ ಮತ್ತೆ ಕೇಳಕ್ಕಿಲ್ಲ ಕತೆ. ಪಾಪ ನಮ್ಮಿಂದ ಪಾಪ ನಿಮಗೆ ಬೇಜಾರು ಮಾಡಿಸ್ದಂಗಾಯ್ತು, ಅಕ್ಕನ ಬೇಜಾರು ಮಾಡಿಸ್ದಂಗಾಯ್ತು. ಛೇ, ನಾವು ಯಾಕಾದ್ರೂ ಇಲ್ಲಿ ಬಂದ್ವು. ಒಬ್ರು ಮಾತು ಕೇಳೋಷ್ಟು ತಾಳ್ಮೆ ಅನ್ನೋದೇ ಇಲ್ಲ ಇವ್ರಿಗೆ.
ನನ್ ತಾಳ್ಮೆ ಇಲ್ಲ ಕಲ, ನಾನು ಕೇಳಕ್ಕಿಲ್ಲ ಕಲ. ನಿಮ್ಮ ನಾಟಕಗಳ ಸಾಕಾಗದೆ ನೋಡಿ ಹೋಗುರ್ಲ. ಅವತ್ತಿಂದ ಎಲ್ಲಿ ಹೋಗಿದ್ರಿ? ಇವತ್ತು ಬಂದಿದ್ರಿ ಅರ್ಜಿ ಕಳಿಸಿದ್ಮೇಲೆ ನೋಟಿಸ್ ಬಂದ್ಮೇಲೆ. ನೀವೆಂತ ನಾಟಕಗಾರರು ಅಂತ ನಮಗೂ ಚಂದ ಗೊತ್ತು ಕತೆ.
ಅಕ್ಕ ಅಲ್ಲಿ ಹಿಡ್ದು ಮಾತಾಡು ನೀನು, ನೀನು ನೀನೇ ಸರಿ ಇಲ್ಲ ಮಾತ್ಕೊಳ್ತಿರೋಳು.
ಆ ಹೋಗ್ರಲ್ಲ ಮುಚ್ಕೊಂಡು ಎದ್ದಿ. ನನ್ನ ಮನೆಯೊಳಗೆ ಕುತ್ಕೊಂಡು ನನಗೆಲ್ಲ ಬಗಳಿರಿ ನೀವು.
ಏ ನಡ್ರಿ ನಡ್ರಿ ನಡ್ರ, ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ಇಲ್ಲ, ನಡೀರಿ.
ಬಂದವ್ರೆ ಇಷ್ಟು ದಿವಸ ಎಲ್ಲೋಗಿರೋ ಕಡೆ ತೀರ್ಮಾನ ಮಾಡೋರು, ಇವತ್ತು ತೀರ್ಮಾನ ಮಾಡಕ್ ಬರೋರು. ಅವತ್ತಿಂದ ಎಲ್ಲೋಗಿದ್ರಿ? ಬಂದವ್ರೆ ನ್ಯಾಯ ಹೊತ್ಕೊಂಡು ಇವತ್ತು. ಅವತ್ತಿಂದ ಎಲ್ಲೋಗಿದ್ರ ಕಡೆ ನ್ಯಾಯವ ಮಾಡಕ್ಕೆ ಇರಕ್ಕಾಗಿತ್ತಿಲ್ವೇನೋ, ಜ್ಞಾನ ಇತ್ತಿಲ್ವೇನೋ ಅವತ್ತಿಂದ. ನನ್ನ ಕಷ್ಟ ನನಗೆ ಗೊತ್ತಿತ್ತಲ್ಲ, ಅವತ್ತಿಂದ ಎಲ್ಲೋಗಿದ್ರು ಇವತ್ತು ಬಂದವರಲ್ಲ ನಾಚ್ಕಿಲ್ದಾನೆ. ಓಹೋ, ಯಾವ ನಾಟಕ ಕಲ್ತಿದ್ರು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.